ಬನ್ನಿ ಅಕ್ಕ, ಟೈಮ್ ಆಗುತ್ತೆ. ಫೈವ್ ಫಿಫ್ಟಿ ಹಾಕಿ, ಫೈವ್ ಫಿಫ್ಟಿ, ಐನೂರೈವತ್ತು.
ಫೈವ್ ಫೈವ್ ಫಿಫ್ಟಿ ಅಂದರೂ
ಗೊತ್ತಾಯ್ತಕ್ಕ? ಯೂನಿಫಾರ್ಮ್ ಇನ್ನೂ ಕೊಟ್ಟಿಲ್ವಾ? ಯೂನಿಫಾರ್ಮ್ ಕೊಟ್ಟಿಲ್ಲ ಯಾಕೆ?
ಕೊಟ್ಟಿಲ್ಲ ಅಣ್ಣ. ಚಿಕ್ಕ ಸೈಜ್ ಕೊಟ್ಟಿದ್ದಾರೆ, ಒಂದು ಸಾಗೋದೇ ಇಲ್ಲ ಅದು.
ಚಿಕ್ಕ ಸೈಜ್ ಕೊಟ್ಟಿದ್ದಾರೆ.
ಎಕ್ಸೆಲ್ ಅವ್ರು ಫೋನಾಗ ಹೇಳಿರೋದು.
ಹೆಂಗೆ ಅದೆಂಗೆ? ಹಾಂ
ಯೂನಿಫಾರಮ್ ಎಲ್ಲ ಕೇಳ್ತಾ ಇದ್ದೀರಾ?
ಹಾಂ
ಯೂನಿಫಾರಮ್ ಎಲ್ಲ
ಏನಿಲ್ಲ ಅಕ್ಕ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕಷ್ಟೇ.
ಅಣ್ಣ ಚೇಂಜ್ ಕೊಡು ಬೈಲಿ.
ನನಗೆ ಚೇಂಜಾ ಏಕೆ?
ಹಾಂ, ಇಲ್ಲ ಇಲ್ಲ, ಚೇಂಜ್ ಏನು ಕೊಡಿಸಿಲ್ಲ.
ಆಯ್ತಕ್ಕ,
ಆಯ್ತು
ಹಾಕಿದ್ರೆ ಇಲ್ವ ಕರೆಕ್ಟಾಗಿ?
ಅಣ್ಣ, ನೋಡೋಣ. ಅಲ್ಲ, ಇವ್ರು ಯೂನಿಫಾರಮ್ ಯಾಕೆ ಹಾಕಿಲ್ಲ ಅಂತೆಲ್ಲ.
ಯಾಕೆ? ಎಷ್ಟು ದಿನ ಆಯ್ತು ಪೆಟ್ರೋಲ್ ಬಂಕಾಗೆ? ಫೋರ್ ಮಂತ್ಸು. ನಾಲ್ಕು ತಿಂಗಳಿಂದ ಯೂನಿಫಾರ್ಮ್ ಹಾಕಿಲ್ಲ ಅಂದ್ರೆ ಹೆಂಗೆ ನೀವು? ಹಾಂ, ಎಷ್ಟು ಜೊತೆ ಕೊಟ್ಟಿದ್ದಾರೆ? ಎರಡು. ಇವರು ಸ್ವಾಮಿಗಳು.
ಇವ್ರಿಗೆಲ್ಲ ಕಾಚ ಇರ್ಲಿಲ್ಲ ರೀ. ಈ ಹುಡುಗರಿಗೆ ಕಾಚ ಹಾಕ್ದು ನಾನು ನಾಲ್ಕು ಕಾಣಿ ಒಂದ್ ಕಾಚ.
Hi hello, welcome back to another video. ಎಲ್ಲರಿಗೂ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸೀನ್ ಏನಪ್ಪ ಅಂತಂದರೆ, ನಮ್ಮದೊಂದು ಚಿಕ್ಕ ಫಂಕ್ಷನ್ ಇತ್ತು. ಹಾಗಾಗಿ ಇವತ್ತು ಎರಡು ಫಂಕ್ಷನ್ನು, ಒಬ್ಬ ಫ್ರೆಂಡ್ದು ಎಂಗೇಜ್ಮೆಂಟು ಮತ್ತು ನಮ್ಮ ರಿಲೇಷನ್ ಅವ್ರದ್ದು ಒಂದು ಫಂಕ್ಷನ್ ಇದೆ ಸರ್ಜಾಪುರಲ್ಲಿ. ಫಂಕ್ಷನ್ಗೆ ಎಂಗೇಜ್ಮೆಂಟ್ಗೆ ಮತ್ತು ಅಲ್ಲಿಂದ ನಮ್ಮ ರಿಲೇಷನ್ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಪೆಟ್ರೋಲ್ ಹಾಕ್ಸ್ಕೋಬೇಕು ಗುರು. ನಾನು ಮಾತಾಡ್ಕೊಂಡು ಆಮೇಲೆ ಪೆಟ್ರೋಲ್ ಖಾಲಿ ಆಗಿಬಿಟ್ರೆ ತೊಂದರೆ ಆಗುತ್ತೆ. ಒಂದು ನಿಮಿಷ, ಪರವಾಗಿಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಬರೋಣ. ಪೆಟ್ರೋಲ್ ಬಂಕ್ ಆಗಿದೆ, ಒಳ್ಳೇದಾಯ್ತು ಇಲ್ಲಿ ಹೊಸ್ದಾಗಿ ಆಗಿರೋದು. ಬನ್ನಿ ಅಕ್ಕ, ಟೈಮ್ ಆಗುತ್ತೆ. ಫೈವ್ ಫಿಫ್ಟಿ ಹಾಕಿ, ಫೈವ್ ಫಿಫ್ಟಿ, ಐನೂರೈವತ್ತು.
ಫೈವ್ ಫೈವ್ ಫಿಫ್ಟಿ ಅಂದರೂ
ಗೊತ್ತಾಯ್ತಕ್ಕ?
ಇದೆ.
ಯೂನಿಫಾರ್ಮ್
ಕೊಟ್ಟಿಲ್ಲ
ಇಲ್ಲೊಂದು ಸಮಸ್ಯೆ
ಕೊಟ್ಟಿಲ್ಲ ಯಾಕೆ?
ಅಣ್ಣ.
ಖಂಡಿತ ಇದೆ.
ಚಿಕ್ಕ ಸೈಜ್ ಕೊಟ್ಟಿದ್ದಾರೆ, ಒಂದು ಸಾಗೋದೇ ಇಲ್ಲ ಅದು.
ಚಿಕ್ಕ ಸೈಜ್ ಕೊಟ್ಟಿದ್ದಾರೆ.
ಎಕ್ಸೆಲ್ ಆಮೇಲೆ
ಹಾಂ ಹಾಂ ಹಾಂ
ಯೂನಿಫಾರಮ್ ಎಲ್ಲ ಕೇಳ್ತಾ ಇದ್ದೀರಾ?
ಹಾಂ,
ಯೂನಿಫಾರಮ್ ಎಲ್ಲ
ಏನಿಲ್ಲ ಅಕ್ಕ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕಷ್ಟೇ.
ಅಣ್ಣ ಚೇಂಜ್ ಕೊಡ್ಬನ್ನಿ.
ನನಗೆ ಚೇಂಜಾ? ಏಕೆ
ಹಾಂ, ಇಲ್ಲ ಇಲ್ಲ, ಚೇಂಜ್ ಏನು ಕೊಡಿಸಿಲ್ಲ.
ಐನೂರ ಐವತ್ತಿಗೆ ಹಾಕಿರೋದಕ್ಕ?
ಆಯ್ತಣ್ಣ,
ಹಾಕಿದ್ರೆ ಇಲ್ವ ಕರೆಕ್ಟಾಗಿ?
ಅಣ್ಣ ನೋಡೋಣ.
ನೀವು ಮತ್ತೆ ಚೇಂಜ್ ಅಂತ ಇದ್ರಾ?
ಅಲ್ಲ, ಇವ್ರು ಯೂನಿಫಾರಮ್ ಯಾಕೆ ಹಾಕಿಲ್ಲ ಅಂತೆಲ್ಲ ಕೇಳಿದ್ರು.
ಹಾಂ, ಏಕೆ ನಿಮ್ಗೆ ಯಾಕೆ ಕೊಟ್ಟಿಲ್ಲ ಯೂನಿಫಾರ್ಮ್? ಇನ್ನು ಯೂನಿಫಾರ್ಮ್ ಕೊಟ್ಟಿಲ್ವಾ? ಕೊಟ್ಟಿಲ್ಲ. ಯಾಕೆ ಹಾಕಿಲ್ಲ ಇವಾಗ ತಾನೆ ನೀವು? ಯಾಕೆ? ಎಷ್ಟು ದಿನ ಆಯ್ತು ಪೆಟ್ರೋಲ್ ಬಂಕಾಗೆ? ಫೋರ್ ಮಂತ್ಸು. ನಾಲ್ಕು ತಿಂಗಳಿಂದ ಯೂನಿಫಾರ್ಮ್ ಹಾಕಿಲ್ಲ ಅಂದ್ರೆ ಹೆಂಗೆ ನೀವು? ಹಾಂ, ಎಷ್ಟು ಜೊತೆ ಕೊಟ್ಟಿದ್ದಾರೆ? ಎರಡು. ಒಗೆದ್ಬಿಟ್ಟು ಹಾಕೋಬೇಕು ತಾನೆ ಒಂದು ಜೊತೆ. ಹಾಂ, ಎಷ್ಟು ದಿನ ಆಯ್ತು ಅಪಾಯಿಂಟಾಗಿ ನೀವು? ಹಾಂ, ಒಂದು ವಾರದಿಂದ ಹಾಕಿಲ್ಲ. ಸರಿ, ಓಕೆ. ಹಾಂ ಸ್ವಾಮಿ, ಓಕೆ ಓಕೆ. ಹಾಂ, ಇರಲಿ ಇರಲಿ ಬಿಡಿ, ಬರ್ತೀನಿ. Crazy crazy crazy. ಅವ್ರು ಭಯ ಬಿದ್ಬಿಟ್ರು ಅಕ್ಕ ಅವರು, ಏನು ಏನೇನೋ ಕೇಳ್ತವ್ರಲ್ಲ ಅಣ್ಣವರು ಅಂತ. ಓಕೆ, ಪಾಯಿಂಟಿಗೆ ಬರೋಣ. ಸುಮ್ಮನೆ ಕಾಮಿಡಿಯಾಗಿ ಒಂದು ಕ್ಲಿಪ್ಪಿಂಗ್ ಮಾಡ್ಕೊಳ್ಳೋಣ ಅಷ್ಟೇ, ಇನ್ನೇನಿಲ್ಲ. ಇವಾಗ ಮಾರುತಳ್ಳಿ ಹತ್ರ ಫಂಕ್ಷನ್ ಮುಗಿಸ್ಕೊಂಡು ಎಂಗೇಜ್ಮೆಂಟು. ಇವಾಗ ನಮ್ಮ ರಿಲೇಷನ್ ಅವ್ರದ್ದು ಒಂದು ಚಿಕ್ಕ ಫಂಕ್ಷನ್ ಇದೆ ನಮ್ಮ ದೇವಸ್ಥಾನದ ಹತ್ರನೇ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನೀವು ಒಂದಿನ ಅಲ್ಲಿ ಬಂದು ನೋಡಿ ಬೇಕಂದ್ರೆ ತುಂಬ ಪೀಸ್ ಆಗಿರುತ್ತೆ. ಮತ್ತೆ ಅಲ್ಲಿ ಒಂದೇ ಪ್ಲೇಸ್ ಇಲ್ಲ, ಎರಡು ಮೂರು ಪ್ಲೇಸ್ ಇದೆ ಕೈವಾರದ ಹತ್ರ. ಕೈವಾರದಲ್ಲಿ ತಾತಯ್ಯ ತಾತಯ್ಯನವ್ರ ದೇವಸ್ಥಾನ ನೋಡ್ಬೋದು, ಅಮರನಾರಾಯಣ ಸ್ವಾಮಿ ದೇವಸ್ಥಾನ, ಮತ್ತೆ ಅಲ್ಲೊಂದು ಬೆಟ್ಟ ಇದೆ, ಟ್ರೆಕ್ಕಿಂಗ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಆ ಪ್ಲೇಸು. ಮತ್ತೆ ಇನ್ನೊಂದು ಕೈಲಾಸಗಿರಿ, ನಿಮ್ಗೆಲ್ರಿಗೂ ಆಲ್ಮೋಸ್ಟ್ ಗೊತ್ತಿರೋ ಶೇಷಾದ್ರಿ ಬೆಟ್ಟ ಅಂತ, ಅದು ನಾವು ಇವಾಗ ಹೋಗ್ತಾ ಇರೋ ಪ್ಲೇಸು. ಅದು ತುಂಬಾ ಚೆನ್ನಾಗಿದೆ. ಆ ಬೆಟ್ಟಕ್ಕೂ ಟ್ರೆಕ್ಕಿಂಗ್ ಮಾಡ್ಬೇಕಂದ್ರೆ ಮಾಡ್ಬೋದು. ನಾವೆಲ್ಲ ಮುಂಚೆ ಮಾಡ್ತಾ ಇದ್ವಿ. ಪ್ಲೇಸ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, subscribe ಮಾಡೋದು ಮಾತ್ರ ಮರಿಬೇಡಿ. ಹಂಗೆ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ, ತುಂಬಾ ಕ್ರೇಜಿ ಆಗಿರುತ್ತೆ ವಿಡಿಯೋ. ಆಲ್ಮೋಸ್ಟ್ ಟೈಮು
ఏంట్రా అయితే? అరే నీ.
ಒಂದು ಗಂಟೆ, ಅಬ್ಬಬ್ಬಬ್ಬಬ್ಬಬ್ಬ, ಒಂದು ಗಂಟೆ ಟೈಮು. ಎಷ್ಟೊತ್ತು, ಇನ್ನೂ ಒಂದು ಒನ್ ಅವರ್ ಬೇಕು. ಫೋನ್ ಮಾಡಿದ್ದೆ, ಪೂಜೆ ಆಯ್ತೆಲ್ಲ ಅಂತ ಹೇಳಿದ್ರು. ಆರಾಮಾಗಿ ನಾವು ಊಟದ ಟೈಮ್ಗೆ ಹೋಗೋಣ ಗುರು, ಸಾಕು. ಫಂಕ್ಷನ್ಗೆ ಅಟೆಂಡ್ ಮಾಡಿದ್ದೀವಿ, ಊಟ ಮಾಡಿದ್ದೀವಿ, ಬಂದಿದ್ದೀವಿ ಅಷ್ಟೇ. ಈ ಹೈವೇಲಿ ಸಿಕ್ಕಾಪಟ್ಟೆ ಅಂಶಗಳಿತ್ತು, ಬಟ್ ಒಬ್ರು ಒಳ್ಳೆ ವ್ಯಕ್ತಿ ಅಂತಾನೆ ಹೇಳ್ಬೋದು. ಅವರು ವಿಲೇಜ್ ಇದೇ ರೂಟಲ್ಲೇ ಬರೋದು, ಬಟ್ ಅವರೆಲ್ಲ ಓಡಾಡುವಾಗ ತುಂಬಾ ಹಿಂಸೆ, ನಮಗೂ ಹಿಂಸೆ. ನಾನು ಆ್ಯಕ್ಚುಲಿ ಈ ರೋಡಲ್ಲಿ ಬರ್ತಾನೆ ಇರಲಿಲ್ಲ. ಏನ್ ಗುರು ನಲ್ವತ್ತು ಅಂಶ ಮೂವತ್ತು ಕಿಲೋಮೀಟ್ರಿಗೆ ಅಂದ್ರೆ ಇನ್ನು ಹೈವೇ ಅಂತಾರ ಗುರು ಇದನ್ನ. ದರ್ಶನ್ ಡಿ ಬಾಸ್ ಅವ್ರದ್ದು ನೋಡ್ರಿ, ಓಹೋ ಹೋ.
ಕೈವಾರ ಲೆಫ್ಟ್ಗೆ, ಕೈವಾರದ ಹತ್ರ ಬಂದ್ವಿ ಗುರು ಒಟ್ಟಿನಲ್ಲಿ. ಇದೇ ಸ್ವಾಮಿ ಕೈವಾರ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅವ್ರ ತಪ್ಪಲ್ಲ, ಏರಿಯಾ ತಪ್ಪು. ಯಾಕಂದ್ರೆ ನಾವು ಇದೇ ಏರಿಯಾದಲ್ಲೇ ಬೆಳೆದಿರೋದು, ನಾವು ಹಂಗೆ ಓಡಿಸೋದು, ಅರ್ಥ ಆಯ್ತಾ? ನಾವು ಬೆಂಗಳೂರಿಂದ ಬಂದಮೇಲೆ ನಾವೇ ನೋಡ್ಕೊಂಡು ಹೋಗ್ಬೇಕಷ್ಟೆ, ಅವ್ರನ್ನೇನು ಮಾತಾಡೋಕ್ಕಾಗಲ್ಲ. ಹೆಲ್ಮೆಟ್ಟು ಬೇಡ, ಲೈಸೆನ್ಸು ಬೇಡ, ಗಾಡಿ ಓಡ್ಸೋಕೆ ಬರುತ್ತಾ? ಆ್ಯಕ್ಚುಲಿ ನಿಮ್ಗೆ ಇನ್ನೊಂದು ಹೇಳು, ಇಲ್ಲಿ ಗಾಡಿಗೆ ಓಡಿಸೋ ಥರ ನಾವು ಓಡ್ಸೋಕ್ಕಾಗಲ್ಲ ಗುರು. ಯಾಕೆಂದರೆ ಹುಲ್ಲು ಮೂಟೆ ಹಾಕ್ಕೊಂಡು ಎಂತೆಂಥ ಜಾಗದಲ್ಲಿ ಓಡಿಸ್ಕೊ ಬರ್ತಾರೆ ಗೊತ್ತಾ ಗಾಡಿನ. ನಾವು ಎಂಥ ದೊಡ್ಡ ಗಾಡಿ ಹಾಕ್ಕೊಂಡು ಹೋದ್ರೂ ಅವ್ರು ಓಡಿಸೋ ಹಂಡ್ರೆಡ್ ಸಿ ಸಿ ಗಾಡಿಗಳು ಹೋದಂಗೆ ನಮ್ಮ ಗಾಡಿಗಳು ಕೂಡ ಹೋಗಲ್ಲ. ಇದೇ ನೋಡಿ ಕೈವಾರ ತಾತಯ್ಯನವರ ದೇವಸ್ಥಾನಕ್ಕೆ ಹೋಗುವ ದಾರಿ. ಅಲ್ಲಿ ಕಾಣಿಸ್ತಾ ಇರೋದೇ ದೇವಸ್ಥಾನ. ಮತ್ತೆ ನೀವು ಹಿಂಗೆ ಬಂದರೆ ಇಲ್ಲಿ ಅಮರನಾರಾಯಣ ಸ್ವಾಮಿ ದೇವಸ್ಥಾನ ಇರುತ್ತೆ. ಪ್ರತಿನಿತ್ಯವೂ ಅನ್ನದಾನ ಕೂಡ ಇರುತ್ತೆ. ನೀವು ಬಂದು ಆರಾಮಾಗಿ ದೇವರ ದರ್ಶನ ಮಾಡಿ, ತಾತಯ್ಯನವ್ರ ದರ್ಶನ ಮಾಡಿ ಊಟ ಮಾಡ್ಕೊಂಡು ಹೋಗ್ಬೋದು. ನಾನು ಟ್ರೆಕ್ಕಿಂಗ್ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಇದೇ ಭೀಮಲಿಂಗೇಶ್ವರ ಬೆಟ್ಟ ಅಂತ. ಇಲ್ಲಿ ಐದು ಲಿಂಗಗಳನ್ನ ಪಂಚಪಾಂಡವರು ಬಂದು ಪ್ರತಿಷ್ಠಾಪನೆ ಮಾಡಿರತಕ್ಕಂಥದ್ದು. ಡೆಡ್ ಎಂಡಲ್ಲಿ ಹೋದ್ರೆ ಕಾಣಿಸುತ್ತೆ, ಒಂದೇ ಒಂದು ಪೋಲ್ ಇಟ್ಟಿದ್ದಾರೆ ನೋಡಿ ಅಲ್ಲಿ. ಯಾವತ್ತಾದ್ರೂ ಒಂದ್ಸತಿ ಅದು ವಿಡಿಯೋ ಮಾಡ್ತೀನಿ, ಸದ್ಯಕ್ಕೆ ಟೈಮ್ ಇಲ್ಲ, ಬನ್ನಿ. ಹೆಂಗಿದೆ ನೋಡಿ ಕೈಲಾಸಗಿರಿಗೆ ಹೋಗೋ ರೋಡು. ಹಿಂದ್ಗಡೆನೆ ಒಂದು ದೇವಸ್ಥಾನ ಬರುತ್ತೆ, ಸಖತ್ತಾಗಿದೆ. ಇಲ್ಲೂ ಬಂದು ವಿಸಿಟ್ ಮಾಡಿ. ಮತ್ತೆ ಇಲ್ಲಿ ಝೂ ಕೂಡ ಇತ್ತು, ಬಟ್ ಇವಾಗ ಅದರಲ್ಲಿ ಅನಿಮಲ್ಸ್ ಏನು ಇಲ್ಲ, ತೆಗೆದ್ಬಿಟ್ಟಿದ್ದಾರೆ. ಇಲ್ಲಿಂದ ಬನ್ನೇರ್ಘಟ್ಟಕ್ಕೆ ಶಿಫ್ಟ್ ಮಾಡಿಬಿಟ್ರು. ನಮ್ಮ ಏರಿಯಾಗಳಲ್ಲಿ ಯಾವುದು ಚೀತಾ ಹುಲಿ ಏನೂ ಇರಲಿಲ್ಲ. ಇತ್ತೀಚೆಗೆ ಚೀತಾ ರೆಡಿ ಆಗಿದೆಯಂತೆ. ನೈಟಲ್ಲಿ ಬಂದು ಮೇಕೆ ಕುರಿನೆಲ್ಲ ಎತ್ಕೊಂಡು ಹೋಗ್ಬಿಡ್ತಾ ಇದೆ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಇವಾಗ ಇದೇ ವಿಲೇಜಲ್ಲೇ ಪಕ್ಕದಲ್ಲಿ ಇಷ್ಟು ದಡ ಏನ್ ಹೇಳಿ ಇದ್ರೆ ಇರ್ಬೋದು. ಬಟ್ ಮುಂಚೆಯಿಂದಲೂ ಕೆಲವೊಬ್ರು ಹೇಳ್ತಾ ಇದ್ರು, ನಾವು ಇದೆಲ್ಲ ಬಿಡುಗರು ಎಲ್ಲಿರುತ್ತೆ ಕಡೆ ಎಲ್ಲ ಅನ್ಕೊಂಡಿದ್ವಿ. ಬಟ್ ಇವಾಗ ನೋಡಿದ್ರೆ ಮೇಕೆ ಕುರಿನ ಎತ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರಾದ್ರೂ ಕದ್ದು ಬಿಟ್ಟು ಏನಾದರೂ ಸುಮ್ಮನೆ ಮೇಕೆ ಚೀತೆ ಎತ್ಕೊಂಡು ಹೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಇಷ್ಟರ ಮಟ್ಟಿಗೆ ನಿಜ ನನಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸ್. ಹೆಂಗೆ ಹೇಳಿ, ಹಿಂಗೆ ಹೋಗಿ ಮತ್ತೆ ರಿಟರ್ನ್ ಆಗಿ ಬರಬೇಕು, ಆ ರೋಡಲ್ಲಿ ಬರಬೇಕು, ಈ ಎರಡು ಬೆಟ್ಟಕ್ಕೆ ಬಿಟ್ಟು ಹೋಗ್ಬೇಕು. ದೇವ್ರು ಎಷ್ಟೇ ಕಾರ್ಡ್ ಫುಲ್ಲಾಗಿ ಹೋಗ್ಬಿಟ್ಟಿದೆ ಗುರು, ಯಾವಾಗಾಯ್ತು ಏನೋ ಗೊತ್ತಿಲ್ಲ. ನೋಡ್ಕೊತಾ ಬೆಟ್ಟಗಳು ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆಯಲ್ವಾ. ನೀರೆಲ್ಲ ಜೋಕ್ ಹೊಡಿತಾ ಏನು ಗುರು ಫುಲ್ ರಶ್ ಇದ್ದಂಗಿದೆ. ಓಹೋ ಹೋ ಹೋ, ಏನು ಇಷ್ಟೊಂದು ಕಾರುಗಳು ಬಂದಿದೆ. ಆ್ಯಕ್ಚುಲಿ ಯಾರ್ದು ಮದುವೆ ಇರಬೇಕು ಅಂತ ಅಂದ್ಕೊತೀನಿ. ಹ್ಞೂ ಹ್ಞೂ ಮದುವೆ ಆಗ್ತಾ ಇದೆ ಯಾರ್ದು, ಅದಕ್ಕೆ ನಾವು ಮೇಲೆ ಹೋಗೋಣ. ಮೇಲಕ್ಕೆ ಈ ಥರ ದಾರಿ ಹಾಕಿದ್ದಾರೆ, ಇದೇ ಟ್ರೆಕ್ಕಿಂಗ್ ಮಾಡ್ಬೋದು. ನಾನು ಆ್ಯಕ್ಚುಲಿ ಇಲ್ಲೊಂದು ವೀಡಿಯೋ ಮಾಡಿದ್ದೀನಿ, ಅವಾಗೇ ನಂದು ಐಫೋನ್ ಹೊಡೆದೋಗಿದ್ದು. ಅದೇ ಲಾಸ್ಟ್ ಗುರು, ಮತ್ತೆ ಹತ್ತಲೇ ಇಲ್ಲ. ಫುಲ್ ಟಾಪ್ಗೆ ಹೋಗಿದ್ದೆ. ಹೆಂಗಿದೆ ನೋಡಿ, ಫೋಟೋ ಶೂಟ್ಗಂತೂ ಸಖತ್ತು. ನೀರು ನೋಡಿ ಹೆಂಗೆ ಸಖತ್ತಿದೆಯಲ್ಲ,
ನಿಂಗ್ ಯಾವತ್ತಾದ್ರೂ ಕಾಸು ಬೇಕು ಅಂದ್ರೆ ಮಚ್ಚ, ಒಂದ್ ಪಕ್ಷ ಭಿಕ್ಷೆ ಬೇಡ್ಬಿಡು, ನನ್ನ ಹತ್ರ ಮಾತ್ರ ಕೇಳ್ಬೇಡ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ಇಟ್ಬಿಟ್ಟವ್ರಣ್ಣ.
ಬೋರ್ಡೆ ಬಿದ್ದೋಗ್ಬಿಟ್ಟಿದೆ. ಇದೇ ನೋಡ್ರಿ ದೇವಸ್ಥಾನ ಹೆಂಗೆ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಇವರು ಸ್ವಾಮಿಗಳು.
ಇವ್ರಿಗೆಲ್ಲ ಕಾಚ ಇರ್ಲಿಲ್ಲ ರೀ, ಕಾಚ ಹಾಕ್ದು ನಾನು. ಆಗ ನಾಲ್ಕು ಕಾಣಿ ಒಂದ್ ಕಾಚ ಇದ್ರು ಹುಡುಗರು ಹುಡುಗರು.
ಇದೇ ದೇವಸ್ಥಾನ, ಗವಿಚನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಇದು. ಬೆಟ್ಟ ತುಂಬ ಚೆನ್ನಾಗಿದೆ. ಬನ್ನಿ ಒಳಗಡೆ ಹೋಗಿ. ಮಂಗಳ ಕಾಲುಗಳು ತೊಳೆಯಬೇಕು, ಕೈ ತೊಳೆಯಬೇಕು.
ರಕ್ಷ ರಕ್ಷ ತಸ್ಯಾಪ್ತೈ ಸರ್ವಸಿದ್ಧ್यै ಸರ್ವಮೇವ ತಯಾ ಆಪ್ನೋತಿ ಸರ್ವಂ ಜಯತಿ ಮಂಗಳ ನೀರಾಜನಂ ದರ್ಶಯಾಮಿ.
ಅಮ್ಮ ಇದು ದೇವಸ್ಥಾನದ ಪಕ್ಕದಲ್ಲೇ ಸ್ಟೆಪ್ಸ್ ಇರುತ್ತೆ, ನೀವು ಮೇಲಕ್ಕೆ ಹೋದರೆ ಒಳ್ಳೆ ವ್ಯೂ ಪಾಯಿಂಟ್ ಕಾಣುತ್ತೆ ನಿಮಗೆ. ಮತ್ತು ಈ ಬೆಟ್ಟಕ್ಕೂ ಅಷ್ಟೇ ಟ್ರೆಕ್ಕಿಂಗ್ ಮಾಡ್ಬೋದು. ಮುಂಚೆ ನಾವು ಮಾಡ್ತಾಯಿದ್ವಿ, ಇವಾಗೆಲ್ಲ ನಮ್ಮ ಹುಡುಗರು ನಾವೆಲ್ಲ ಸೋಂಬೇರಿಗಳಾಗಿರೋದ್ರಿಂದ ಹತ್ತಲ್ಲ ಗುರು. ಸಖತ್ತಾಗಿರುತ್ತೆ ಒನ್ ಡೇ ಟ್ರಿಪ್ಗಂತೂ. ಬಸವಣ್ಣ ನೋಡಿ,
ಅವು
ಎತ್ತಪಕ್ಕೆ ಹೇರಿ ಆ ಥರ ತುಳಿದು ಬಿಡ್ತಾರೆ ಹತ್ತು ಕಡೆ ಹಾಕ್ಬಿಟ್ಟು.
ನೋಡ್ಸ್ ತೋರ್ಸ್.
ಇವಾಗ ಬೆಟ್ಟದ ಮೇಲೆ ಇದ್ದೀವಿ. ಒಳ್ಳೆ ವ್ಯೂ ಪಾಯಿಂಟ್ ಗುರು ಇಲ್ಲಿ. ಆಹಾ, ಕೆರೆಗಳೆಲ್ಲ ತುಂಬಿ ತುಳುಕ್ತಾ ಇದೆ, ಸಖತ್ತಾಗಿದೆ ನೋಡಿ. ಬೆಟ್ಟದ ಮೇಲಿಂದ ವ್ಯೂ ಈ ಥರ ಕಾಣುತ್ತೆ ನಿಮಗೆ. Beautiful place. ಮದುವೆಗಳು ಮಾಡ್ಕೊಳ್ಳೋರ್ಗಂತೂ ಸಖತ್ತಾಗಿರುತ್ತೆ ಇಲ್ಲಿ ಪ್ಲೇಸು. ಎಲ್ಲ ಸೌಲಭ್ಯನೂ ಇದೆ, ಚೌಟ್ರಿನೂ ಕಟ್ಸಿದ್ದಾರೆ, ಸಖತ್ತಾಗಿದೆ. ಯಾವಾಗ ಎನಿ ಟೈಮ್ ನೀರಿದ್ದೇ ಇರುತ್ತೆ ಈ ಬೆಟ್ಟದ ಮೇಲೆ. ಇಲ್ಲಿ ಕಡಿಮೆ ಆಗೋದೇ ಇಲ್ಲ. ಸಮ್ಮರಲ್ಲಿ ಮಾತ್ರ ಸ್ವಲ್ಪ ಕಡಿಮೆ ಆಗುತ್ತೆ. ಇವಾಗ ಚೆನ್ನಾಗಿದೆ. ಬೊಬ್ಬ ನೀರು ನೋಡಿ ಎಷ್ಟು ನೀಟಾಗಿದೆ ನೋಡಿ, ನೋಡಿ ಎಷ್ಟು ನೀಟಾಗಿದೆ ನೀರು. ಆಹಾಹಾಹಾ.